ರಾಯರ ಮಠದಲ್ಲಿ ನೀಡುವಂತಹ ಮಂತ್ರಾಕ್ಷತೆಯನ್ನು ನಾವು ಹೇಗೆ ಸ್ವೀಕಾರ ಮಾಡಬೇಕು, ಆ ನಂತರ ಅದನ್ನು ಏನು ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಅವರೊಟ್ಟಿಗೆ ಶೇರ್ ಮಾಡಿ. ಇವತ್ತು ರಾಯರ ವರ್ಧಂತಿ ಅಥವಾ ರಾಯರ ಜಯಂತಿ, ರಾಯರ ಹುಟ್ಟುಹಬ್ಬದ ದಿನ ಅಂತ ಹೇಳಲಾಗುತ್ತೆ, ಜನ್ಮ ವಾರ್ಷಿಕೋತ್ಸವ. ಇವತ್ತು ಸಾಮಾನ್ಯವಾಗಿ ಎಲ್ಲರೂ ಕೂಡ ರಾಯರ ಮಠಕ್ಕೆ ಹೋಗೇ ಹೋಗ್ತೀರಾ, ಅಲ್ಲಿ ಮಂತ್ರಾಕ್ಷತೆಯನ್ನು ಸ್ವೀಕರಿಸೇ ಸ್ವೀಕರಿಸ್ತೀರಾ. ಇದು ಬಹಳ ಅಂದರೆ ಬಹಳ ಶ್ರೇಷ್ಠವಾಗಿರುವಂಥದ್ದು ಮಂತ್ರಾಕ್ಷತೆ ಅನ್ನೋದು. ಅದಕ್ಕೆ ಅದನ್ನು ಸುವರ್ಣ ಮಂತ್ರಾಕ್ಷತೆ ಅಂತ ಹೇಳ್ತಾರೆ. ಸುವರ್ಣ ಅಂತ ಹೇಳಿದ್ರೆ ಬಂಗಾರ ಅಂತ ಹೇಳಲಾಗತ್ತೆ. ಹಾಗಾಗಿ ಸುವರ್ಣ ಮಂತ್ರಾಕ್ಷತೆ ಅಂತ ಹೇಳಿದ್ರೆ ಬಂಗಾರದ ಮಂತ್ರಾಕ್ಷತೆ ಅಷ್ಟು ಒಂದು ಪವಿತ್ರವಾದದ್ದು, ಅಷ್ಟು ಬೆಲೆ ಇರುವಂಥದ್ದು, ಅಷ್ಟು ಒಂದು ಶ್ರೇಷ್ಠವಾದದ್ದು ಅಂತ ಅರ್ಥ ಬರುತ್ತೆ. ಈ ಒಂದು ಮಂತ್ರಾಕ್ಷತೆಯನ್ನು ನೀವು ಸ್ವೀಕರಿಸಿರ್ತೀರಾ, ಅದನ್ನು ಮನೆಗೆ ತಂದು ಹೇಗಿಟ್ಕೊಳ್ಬೇಕು, ಏನೆಲ್ಲ ಮಾಡಬೇಕು, ಹಾಗೆ ಹೇಗೆ ಸ್ವೀಕರಿಸಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಬೇಕಾಗಿರುವಂಥದ್ದು ಹೇಗೆ ಸ್ವೀಕರಿಸ್ಬೇಕಂತ. ಇದನ್ನು ಯಾಕೆ ನಾನು ಈ ವಿಷಯನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಮಂತ್ರಾಕ್ಷತೆ ತಗೊಂಡು ಬಂದಮೇಲೆ ನಿಮ್ಮ ಹಿರಿಯರು ನಿಮಗೆ ಹೇಳ್ತಾರೆ ಎಲ್ಲಿಟ್ಕೊಳ್ಬೇಕು, ಏನು ಮಾಡಬೇಕಂತ. ಸಾಮಾನ್ಯವಾಗಿ ಒಂದು ಕೆಲವೊಂದು ಸಲಹೆಗಳನ್ನಾದರೂ ಕೊಟ್ಟೇ ಕೊಡ್ತಾರೆ. ಆದರೆ ಅದನ್ನು ಹೇಗೆ ಸ್ವೀಕಾರ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತ ಹೇಳಿದ್ರೆ, ನಾವು ಮಠಗಳಿಗೆ ಹೋದಾಗ ಒಳಗಡೆ ನಾವು ಕಾಲು ಇಡ್ತಾ ಇದ್ದಂಗೆ ತುಂಬ ಕಾಲು ಕಾಲಿಗೆ ಮಂತ್ರಾಕ್ಷತೆ ಸಿಗ್ತಾ ಇರುತ್ತೆ. ಯಾಕಂದರೆ ಅದನ್ನು ನಾವು ಸ್ವೀಕಾರ ಮಾಡಿದ ತಕ್ಷಣ ತಲೆ ಮೇಲೆ ಹಾಕ್ಕೊಳ್ತೀವಿ. ಅದೇನಾಗುತ್ತೆ, ಒಂದು ನಿಮಿಷ ಎರಡು ನಿಮಿಷಕ್ಕೆ ತಲೆಯಿಂದ ಬಿದ್ದು ಹೋಗುತ್ತೆ. ಹಾಗಾಗಿ ನೆಲದ ಮೇಲೆಲ್ಲ ಪೂರ್ತಿ ಮಂತ್ರಾಕ್ಷತೆ ಬಿದ್ದಿರುತ್ತೆ. ಅದಕ್ಕೆ ಎಷ್ಟು ಬೆಲೆ ಇದೆ ಅಂದರೆ, ನಾವು ಕೈಯಿಂದ ತಗೊಳ್ಳುವ ಕೂಡ ಅದನ್ನು ಬೀಳಿಸ್ಬಾರ್ದು, ಒಂದು ಕಾಳು ಕೂಡ ಬೀಳಿಸ್ಬಾರ್ದು, ಅಷ್ಟು ಒಂದು ಪವಿತ್ರತೆ ಇರುವಂಥದ್ದು ಮಂತ್ರಾಕ್ಷತೆ. ಅದನ್ನು ಇನ್ನು ಕಾಲು ಕೆಳಗೆ ಹಾಕ್ತೀವಿ ಅಂದರೆ ಎಷ್ಟು ಬೇಜಾರಾಗತ್ತೆ. ಆದರೆ ನಾವು ಆ ಸಮಯದಲ್ಲಿ ಹೆಲ್ಪ್ಲೆಸ್ ಆಗಿರ್ತೀವಿ. ಯಾಕಂದರೆ ಒಂದು ಕಡೆ ಅಲ್ಲ, ಇಡೀ ಮಠದಲ್ಲೆಲ್ಲ ಹಾಗೆ ಹರಡ್ಬಿಟ್ಟಿರುತ್ತೆ. ಯಾರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಅದನ್ನು ತುಳ್ಕೊಂಡೇ ಓಡಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಹಾಗೆ ಇದಕ್ಕೆ ನಮ್ಮಿಂದ ನಾವೇನು ಮಾಡ್ಬೋದಪ್ಪ ಅಂದರೆ, ಅಲ್ಲಿ ನಾವು ಎಲ್ಲವನ್ನು ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಕಂಟಿನ್ಯೂ ಪ್ರೊಸೆಸ್ಸು ಆಗ್ತಾನೆ ಇರುತ್ತೆ. ಹಾಗಾಗಿ ನಮ್ಮಿಂದ ಆ ಒಂದು ಅಪರಾಧ ಆಗದೆ ಇರೋ ಥರ ನೋಡ್ಕೋಬೇಕು. ಹೇಗೆ ಅಂತ ಹೇಳ್ತೀನಿ. ಮಂತ್ರಾಕ್ಷತೆ ತಗೊಂಡ ತಕ್ಷಣ ತಲೆ ಮೇಲೆ ಹಾಕ್ಕೊಳ್ಳೋದು ಹಾಕ್ಕೊಳ್ಳೇಬೇಕು, ಅದೇ ಒಂದು ನಮಗೆ ಆಶೀರ್ವಾದ ಅಂತ ಹೇಳಲಾಗುತ್ತೆ. ಈಗ ಮಂತ್ರಾಕ್ಷತೆಯನ್ನು ಹೇಗೆ ಸ್ವೀಕರಿಸ್ಬೇಕಂತ ಹೇಳಿದ್ರೆ, ಗಂಡಸರು ಯಾವ ರೀತಿ ಸ್ವೀಕರಿಸ್ಬೇಕು, ಹೆಂಗಸರು ಯಾವ ರೀತಿ ಸ್ವೀಕರಿಸ್ಬೇಕು ಅನ್ನೋದಕ್ಕೂ ಹೇಳ್ತೀನಿ. ಅದಕ್ಕೂ ಕೂಡ ರೀತಿ ನೀತಿ ಅಂತ ಇರುತ್ತೆ. ಗಂಡಸರಾದರೆ ಅವರು ಶಲ್ಯನ ಹಾಕ್ಕೊಂಡಿರ್ತಾರಲ್ವ, ಭುಜದ ಮೇಲೆ ಶಲ್ಯವನ್ನು ಧರಿಸಿರ್ತಾರೆ. ಅದನ್ನು ತೆಗೆದು ಕೈಯಲ್ಲಿ ಇಟ್ ಹಿಡ್ಕೊಂಡು ಅದರಲ್ಲಿ ಮಂತ್ರಾಕ್ಷತೆನ ಹಾಕ್ಸ್ಕೋಬೇಕಾಗತ್ತೆ.
ಆಗ ಅದು ಒಂದು ಕಾಳು ಕೂಡ ಕೆಳಗಡೆ ಚೆಲ್ಲೋದಿಲ್ಲ. ಇನ್ನು ಹೆಂಗಸರು ಆದವರು ಅವರು ತಮ್ಮ ಸೆರಗಿನ ತುದಿ ಏನಿರುತ್ತಲ್ವ ಅದನ್ನು ತಮ್ಮ ಬಲಭಾಗಕ್ಕೆ ಮಾಡಿಕೊಂಡು ಸೆರಗಿನ ತುದಿನಲ್ಲಿ ಮಂತ್ರಾಕ್ಷತೆಯನ್ನು ಇಸ್ಕೊಳ್ಬೇಕಾಗತ್ತೆ. ಆಗ ಅಲ್ಲೂ ಕೂಡ ಒಂದು ಕಾಳೂ ನೆಲಕ್ಕೆ ಬೀಳೋದಿಲ್ಲ, ಅದು ಶ್ರೇಷ್ಠತೆ ಅಂತ ಹೇಳಲಾಗತ್ತೆ. ಇನ್ನು ಸೆರಗಲ್ಲೇ ಯಾಕೆ ಅಂದರೆ ಸೆರಗಿನ ತುದಿನಲ್ಲಿ ಯಾಕೆ ಅಂತ ಅದಕ್ಕೂ ಕೂಡ ಬಹಳಷ್ಟು ವಿಷಯಗಳಿದೆ. ಅದನ್ನು ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೆರಗಿನ ತುದಿಗೆ ಬಹಳ ಒಂದು ಶ್ರೇಷ್ಠತೆ, ವಿಶೇಷತೆ ಕೂಡ ಇರುತ್ತೆ, ಒಂದು ಶಕ್ತಿ ಕೂಡ ಇರುತ್ತೆ. ಓಕೆನಾ? ಈಗ ಇದ್ರ ಪ್ರಕಾರ ಹೇಳ್ತಾ ಹೋಗ್ತೀನಿ. ಸೆರಗಿನ ತುದಿನಲ್ಲಿ ಮಂತ್ರಾಕ್ಷತೆಯನ್ನು ಇಸ್ಕೊಳ್ಬೇಕಾಗತ್ತೆ. ಆಗ ಒಂದು ಕಾಳು ಕೂಡ ಕೆಳಗಡೆ ಬೀಳೋದಿಲ್ಲ. ಅದನ್ನು ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಪುಟ್ಟ ಮಕ್ಕಳಾದರೆ ಖಂಡಿತ ಅವ್ರ ಕೈನಲ್ಲಿ ಇಸ್ಕೊಳ್ಳೋಕ್ಕೆ ಬಿಡಬೇಡಿ. ಯಾಕಂದರೆ ಅವ್ರಿಗೆ ಗೊತ್ತಾಗಲ್ಲ, ತಿಳುವಳಿಕೆ ಇರೋದಿಲ್ಲ. ತಿಳುವಳಿಕೆ ಇರೋವಂಥವರೇ ಕೆಳಗಡೆ ಬೀಳಿಸಿರ್ತೀವಿ, ಆ ಕೆಳಗಡೆ ಬೀಳುತ್ತೆ, ತುಳಿಯ ತುಳಿತೀವಿ ಅಂತ ಗೊತ್ತಿದ್ರು ಕೂಡ ಇನ್ನು ಪುಟ್ಟ ಮಕ್ಕಳಿಗೆ ಅದರದ್ದು ಅರಿವು ಇರೋದಿಲ್ಲ. ಹಾಗಾಗಿ ಇನ್ನೂ ಅವ್ರ ಕೈಲೇ ನೀವು ಗುರುಗಳ ಕೈಲೇ ತಗೊಳ್ಬೇಕು ಅಂತ ಇದ್ದರೆ ಮಕ್ಕಳು ಅವರ ಕೈಯನ್ನು ನೀವು ಹಿಡ್ಕೊಂಡು ಅವ್ರ ಕೈಲಿ ಇಸ್ಕೊಳ್ಳಿ. ಓಕೆನಾ? ಈಗ ನೀವೇನು ಶಲ್ಯದಲ್ಲಿ ತಗೊಂಡಿರ್ತೀರಾ ಅಥವಾ ಸೆರಗಿನ ತುದಿನಲ್ಲಿ ಇಟ್ಕೊಂಡಿರ್ತೀರಾ. ಈಗ ನೀವು ಶಲ್ಯ ಹಾಕ್ಕೊಂಡು ಹೋಗಿಲ್ಲ, ಶರ್ಟು ಪ್ಯಾಂಟ್ ಮಾತ್ರ ಹಾಕ್ಕೊಂಡು ಹೋಗಿರ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹತ್ರ ಕರ್ಚಿಫ್ ಇದ್ದೇ ಇರುತ್ತೆ. ನೀವು ಮಠಕ್ಕೆ ಹೋಗ್ತೀರಾ ಅಂತ ಹೇಗೂ ಗೊತ್ತಿರುತ್ತೆ. ಒಂದು ಸ್ವಚ್ಛವಾಗಿರೋ ಒಂದು ಕರ್ಚಿಫ್ನ ಇಟ್ಕೊಂಡು ಆ ಒಂದು ಕರ್ಚಿಫ್ನಲ್ಲಾದರೂ ಇಸ್ಕೊಳ್ಳಿ. ಇನ್ನು ಹೆಣ್ಮಕ್ಳು ಸೀರೆ ಉಟ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ವೇಲಿರೋವಂಥ ಡ್ರೆಸ್ಗಳನ್ನಾದರೂ, ಅಂದರೆ ದುಪ್ಪಟ ಇರೋವಂಥ ಡ್ರೆಸ್ಸನ್ನಾದರೂ ಹಾಕ್ಕೊಳ್ಳಿ. ಆ ಒಂದು ದುಪ್ಪಟ ಅಥವಾ ವೇಲಿನ ಒಂದು ತುದಿಗಾದರೂ ನೀವು ಮಂತ್ರಾಕ್ಷತೆಯನ್ನು ಇಸ್ಕೊಳ್ಳಿ. ಓಕೆನಾ? ನಿಮ್ಗೆ ಅದು ಯಾವುದು ಆಗಲಿಲ್ಲ ಅಂತ ಹೇಳಿದ್ರೆ ಅಲ್ಲೇ ಒಂದು ಪೌಚ್ ಥರ, ಪೇಪರ್ ಪೌಚ್ ಥರ ಇಟ್ಟಿರ್ತಾರೆ, ಇಲ್ಲ ಒಂದು ಪೇಪರ್ ಪೀಸ್ ಇಟ್ಟಿರ್ತಾರೆ, ಅದರಲ್ಲಿ ಹಾಕಿಸ್ಕೊಳ್ಳಿ. ಆದರೆ ನೀವು ಕರೆಕ್ಟಾಗಿ ಸಾಂಪ್ರದಾಯಿಕವಾಗಿ ಒಂದು ಮಂತ್ರಾಕ್ಷತೆ ಇಸ್ಕೊಳ್ಳೋ ಒಂದು ರೀತಿ ಅಂತ ಹೇಳಿದ್ರೆ ಶಲ್ಯದ ತುದಿ ಅಥವಾ ಸೀರೆ ಸೆರಗಿನ ತುದಿ. ನೀವು ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿದ ನಂತರ ಅಲ್ಲಿ ಗುರುಗಳಿದ್ರೆ ಅವರಿಗೆ ನಮಸ್ಕಾರ ಮಾಡಿ, ಹಾಗೆ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕರಿಸಿ, ಆ ನಂತರ ಅದರಲ್ಲಿ ಒಂದು ಎರಡೇ ಎರಡು ಕಾಳನ್ನು ತೆಗೆದು ನಿಮ್ಮ ತಲೆ ಮೇಲೆ ಹಾಕ್ಕೊಳ್ಳಿ. ನೀವು ಎಷ್ಟು ಹಾಕ್ಕೊಂಡ್ರೂ ಶ್ರೇಷ್ಠನೇ, ಆದರೆ ಅದು ತಲೆ ಮೇಲೆ ನಿಲ್ಲೋದಿಲ್ಲ. ನಾನು ಆಗಲೇ ಹೇಳ್ದಂಗೆ ಕೆಳಗಡೆ ಬಿದ್ದು ಹೋಗುತ್ತೆ, ಮತ್ತು ಇನ್ನೂ ನಾವು ಅಪರಾಧ ಮಾಡ್ದಂಗೆ ಆಗುತ್ತೆ. ಖಂಡಿತ ಆ ಒಂದು ತಪ್ಪನ್ನು ನಮ್ಮಿಂದ ಆಗೋದನ್ನು ಅವಾಯ್ಡ್ ಮಾಡ್ತಾ ಹೋಗೋಣ ಅಲ್ವಾ? ಹಾಗಾಗಿ ಹಾಕ್ಕೊಳ್ಳೇಬೇಕು, ತಲೆ ಮೇಲೆ ಹಾಕ್ಕೊಂಡ್ರೆ ಶ್ರೇಷ್ಠ. ಹಾಗೆ ಗುರುಗಳ ಆಶೀರ್ವಾದ ನಮಗೆ ಸಿಗಬೇಕಂತ ಹೇಳಿದ್ರೆ ನಾವು ನಮ್ಮ ನೆತ್ತಿಗೆ, ನಮ್ಮ ತಲೆಗೆ ಮಂತ್ರಾಕ್ಷತೆಯನ್ನು ಸ್ಪರ್ಶ ಮಾಡಿಸ್ಲೇಬೇಕು, ಹಾಕ್ಕೊಳ್ಳೇಬೇಕು, ಇಟ್ಕೊಳ್ಳೇಬೇಕು. ಹಾಗಾಗಿ ಹೆಂಗಸರಾಗಲಿ ಗಂಡಸರಾಗಲಿ ಅಥವಾ ನೀವು ಮಕ್ಕಳಿಗೆ ಹಾಕೋದಾದರೂ ಕೂಡ ಎರಡೇ ಎರಡು ಅಕ್ಷತೆ ಕಾಳು ಸಾಕಾಗತ್ತೆ.
ಗಂಡಸರಾದರೆ ಅವ್ರ ತಲೆ ನೆತ್ತಿ ಮೇಲೆ ಇಟ್ಕೊಳ್ಳಿ, ಹೆಂಗಸರು ತಮ್ಮ ಜಡೆ ಅಥವಾ ಜುಟ್ಟು ಏನು ಹಾಕ್ಕೊಳ್ತೀವಲ್ವ ಅಲ್ಲಿ ಎರಡು ಕಾಳನ್ನು ಇಟ್ಕೊಳ್ಳಿ, ಆಯಿತಾ. ಹಾಗೆ ಎರಡು ಕಾಳನ್ನು ಬಾಯಿಗೆ ಕೂಡ ಹಾಕ್ಕೊಳ್ಳಿ, ಗಂಡಸರು ಹೆಂಗಸರು ಮಕ್ಕಳು ಯಾರೇ ಆದರೂ ಕೂಡ ಬಾಯಿಗೆ ಹಾಕ್ಕೊಳ್ಳಿ. ಹಾಗೆ ಇನ್ನು ಇಸ್ಕೊಳ್ಳೋ ರೀತಿನ ಹೇಳಾಯಿತು ನಾನು. ಆಮೇಲೆ ನಮಸ್ಕಾರ ಎಲ್ಲ ಮಾಡಿ ಮನೆಗೆ ಬರ್ತೀರಾ. ಸ್ವಲ್ಪ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಂತ್ರಾಕ್ಷತೆ ಇಸ್ಕೊಳ್ಳಿ. ಅದನ್ನು ಏನು ಮಾಡಬೇಕಂತ ಹೇಳ್ತೀನಿ. ಮನೆಗೆ ತಂದ ನಂತರ ನೀವೆಲ್ಲೋ ಒಂದು ಊಟ ಟೇಬಲ್ ಮೇಲೋ ಅಥವಾ ಕೂತ್ಕೊಳ್ಳೋ ಚೇರ್ ಮೇಲೋ ಎಲ್ಲಂದರೆ ಎಲ್ಲಿ ಇಟ್ಬಿಡಬೇಡಿ. ಖಂಡಿತ ಸ್ವಲ್ಪ ಒಂದು ಸ್ವಚ್ಛವಾಗಿರೋ ಜಾಗದಲ್ಲಿ ಇಡಿ. ಆ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಕೈಕಾಲನ್ನ ತೊಳಿರಿ. ತಕ್ಷಣ ತೊಳಿಬಾರ್ದು. ದೇವಸ್ಥಾನ ಮಠಗಳಿಗೆ ಅಥವಾ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದವರು ತಕ್ಷಣ ತಮ್ಮ ಕೈಕಾಲು ಮುಖವನ್ನು ತೊಳಿಬಾರ್ದು. ವಿಶೇಷವಾಗಿ ಕಾಲನ್ನಂತೂ ತೊಳಿಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರು ಕುಡ್ದೋ ಇಲ್ಲ ಒಂದು ಕಾಫಿ ಕುಡ್ದೋ ಏನೋ ಒಂದು, ಆ ನಂತರ ನೀವು ಆ ಒಂದು ಸ್ವಚ್ಛವಾದ ಜಾಗದಲ್ಲಿ ಮಂತ್ರಾಕ್ಷತೆ ಏನು ಇಟ್ಟಿರ್ತೀರ ಆ ಒಂದು ಮಂತ್ರಾಕ್ಷತೆನ ತಗೊಳ್ಳಿ. ಸ್ವಲ್ಪ ಜಾಸ್ತಿ ಇಸ್ಕೊಂಡು ಬನ್ನಿ ಕೇಳಿ, ಓಕೆನಾ. ಆ ಒಂದು ಮಂತ್ರಾಕ್ಷತೆನ ಮೂರು ಭಾಗ ಮಾಡ್ಕೊಳ್ಳಿ. ಇದು ನಾನು ಹೇಳ್ತಿರೋದು ಜಾಸ್ತಿ ಕ್ವಾಂಟಿಟಿ ನೀವು ತಗೊಂಡು ಬಂದಿದ್ದರೆ, ಆಯಿತಾ. ಇಲ್ಲ ಅಂತಂದರೆ ನಾನು ಅದಾದಮೇಲೆ ಹೇಳ್ತೀನಿ, ಓಕೆನಾ. ಮೂರು ಭಾಗಗಳನ್ನಾಗಿ ಮಾಡಿ. ಒಂದು ಭಾಗವನ್ನು ನೀವೊಂದು ಪೇಪರಲ್ಲಿ ಕಟ್ಟಿಡ್ತಿರೋ ಅಥವಾ ಒಂದು ಪುಟ್ಟ ಸ್ಟೀಲ್ ಡಬ್ಬಿನಲ್ಲಿ ಹಾಕಿಡ್ತಿರೋ ನೋಡಿ, ದೇವ್ರ ಕೋಣೆಯಲ್ಲಿ ಒಂದು ಜಾಗದಲ್ಲಿ ಸೇಫಾಗಿ ಎತ್ತಿಟ್ಬಿಡಿ, ಓಕೆನಾ. ಅದಕ್ಕೆ ಪೂಜೆ ಮಾಡೋದು ಮತ್ತೆ ಎಲ್ಲ ಏನೂ ಅವಶ್ಯಕತೆ ಇರೋದಿಲ್ಲ. ಹಾಗೆ ಅದನ್ನು ಎತ್ತಿ ಇಟ್ಬಿಡಿ ದೇವ್ರ ಕೋಣೆಯಲ್ಲಿ. ಅಂದರೆ ಸಾಮಾನ್ಯವಾಗಿ ಯಾರ ಕೈಗೂ ಸಿಗದೇ ಇರೋ ರೀತಿ, ಅಂದರೆ ದಿನನಿತ್ಯ ನೀವು ಊದಿನ ಕಡ್ಡಿ ತಗೊಳ್ಳೋದಕ್ಕಾಗಲಿ ಕರ್ಪೂರ ತಗೊಳ್ಳೋದಕ್ಕಾಗಲಿ ನೀವು ಕೈ ಅಲ್ಲಿ ಇಲ್ಲಿ ಹಾಕ್ತಾ ಇರ್ತೀರಲ್ವ ದೇವ್ರ ಕೋಣೆಯಲ್ಲಿ, ಅಲ್ಲಿ ಇಡಬೇಡಿ. ಅದರಿಂದನೂ ಎತ್ತರ ಅಥವಾ ದೂರದಲ್ಲಿ ಸಪ್ರೇಟಾಗಿ ಇಟ್ಬಿಡಿ. ದಿನನಿತ್ಯ ಮುಟ್ಟೋ ಥರ ಬೇಡ, ಸಪ್ರೇಟಾಗಿ ಇಟ್ಬಿಡಿ, ಓಕೆನಾ. ಇನ್ನು ಇನ್ನೊಂದು ಸ್ವಲ್ಪ ಭಾಗವನ್ನು ಒಂದು ಓಪನ್ ಬೌಲ್ ಅಥವಾ ಅಂದರೆ ಈಗ ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತೀವಲ್ವ, ಆ ರೀತಿ ಒಂದು ಪುಟ್ಟು ಬೋಗುಣಿ ಥರ ಏನು ಬರುತ್ತಲ್ವ ಅದರಲ್ಲಿ ಹಾಕಿಟ್ಕೊಳ್ಳಿ. ಅದು ಬೆಳ್ಳಿದಾಗಲಿ ಮಣ್ಣಿಂದಾಗಲಿ ಅಥವಾ ಹಿತ್ತಾಳೆದಾಗಲಿ ಪಂಚಲೋಹದ್ದಾಗಲಿ ತಾಮ್ರದ್ದಾಗಲಿ ಸ್ಟೀಲ್ ಒಂದು ಬಿಟ್ಟು ಇನ್ಯಾವುದ್ರಲ್ಲಾದರೂ ಹಾಕಿಟ್ಕೊಳ್ಳಿ. ಅದನ್ನು ನೀವು ದಿನನಿತ್ಯ ಪೂಜೆ ಮಾಡಬೇಕಾಗತ್ತೆ. ಇನ್ನು ನಾನು ಆಗಲೇ ಹೇಳಿದ್ದು ಒಂದು ಪೇಪರ್ನಲ್ಲಿ ಕಟ್ಟಿಡ್ತಿರೋ ಅಥವಾ ಪುಟ್ಟು ಸ್ಟೀಲ್ ಡಬ್ಬಿನಲ್ಲಿ ಹಾಕಿಡ್ತಿರೋ ಅಂತ ಹೇಳಿದ್ನಲ್ಲ, ಅದನ್ನು ಏನು ಮಾಡಬೇಕಂತ ನಾನು ಹೇಳ್ತೀನಿ. ಈ ಒಂದು ಇದನ್ನು ನೀವು ದಿನನಿತ್ಯ ಪೂಜೆ ಮಾಡಬೇಕಾಗತ್ತೆ. ಯಾವುದು ಒಂದು ಪುಟ್ಟ ಬೌಲಲ್ಲಿ ಹಾಕಿಟ್ಕೊಳ್ಳಿ ಅಂತ ಹೇಳಿದ್ನಲ್ಲ ಅದನ್ನು, ಅದು ಓಪನ್ನೇ ಇರಬೇಕಾಗತ್ತೆ. ಅದನ್ನು ನೀವು ಪ್ರತಿನಿತ್ಯ ಏನು ಹೇಳಿ ಪ್ರತಿನಿತ್ಯ ಪೂಜೆ ಮಾಡಬೇಕಾಗತ್ತೆ. ಆ ಒಂದು ಮಂತ್ರಾಕ್ಷತೆಗೆ ನೀವು ಅರಿಶಿನ ಕುಂಕುಮ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ಶ್ರೇಷ್ಠವಾದದ್ದು. ಯಾಕೆ ಗೊತ್ತಾ, ನಾವೇನೇ ಒಂದು ಪೂಜೆ ಮಾಡಬೇಕಾದ್ರೂ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕ್ತೀವಿ. ಅದೇ ಅಕ್ಷತೆಗೆ ನಾವು ಪೂಜೆ ಮಾಡ್ತೀವಿ ಅಂದರೆ ಇನ್ನೆಷ್ಟು ಅದಕ್ಕೆ ಶಕ್ತಿ ಇರುತ್ತೆ, ಎಷ್ಟು ಪಾವಿತ್ರತೆಯನ್ನು ಹೊಂದಿರುತ್ತೆ ಅಲ್ವಾ. ಹಾಗಾಗಿ ಆ ಒಂದು ಅಕ್ಷತೆ ಮಂತ್ರಾಕ್ಷತೆಯನ್ನು ಒಂದು ಪುಟ್ಟ ಬೌಲಲ್ಲಿ ಓಪನ್ ಆಗಿ ಹಾಗೆ ಇಡಿ. ನೀವು ಪೂಜೆ ಮಾಡೋ ದಿನ ಮಾಡೋ ದಿನನಿತ್ಯ ಮಾಡಿ ಮಾಡೋ ಹೊತ್ತಿನಲ್ಲಿ ತುಳಸಿ ನಿಮಗೆ ಸಿಕ್ತು ಅಂತ ಹೇಳಿದ್ರೆ ತುಳಸಿನ ಅದ್ರ ಮೇಲೆ ಇಟ್ಟು ಆ ನಂತರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ದೇವ್ರ ಪೂಜೆ ಎಲ್ಲ ಹೇಗೆ ಮಾಡ್ತೀರಾ ಆ ರೀತಿ ಊದಿನ ಕಡ್ಡಿಯಿಂದ ಪೂಜೆ ಮಾಡಿ, ಧೂಪ ದೀಪಗಳನ್ನೆಲ್ಲ ತೋರಿಸಿ ಪ್ರತಿನಿತ್ಯ ಪೂಜೆ ಮಾಡಿ. ಹೀಗೆಲ್ಲ ಒಂದು ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಏನೇ ಒಂದು ನೆಗೆಟಿವ್ ಫೀಲಿಂಗ್ಸ್ ಬರ್ತಾ ಇರುತ್ತೆ ನೋಡಿ, ನೆಗೆಟಿವ್ ಎನರ್ಜಿ ಬೇರೆ, ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ ಮೈಂಡಲ್ಲಿ, ಅಯ್ಯೋ ಹಿಂಗಾಗ್ಬಿಡುತ್ತೇನೋ ಹಂಗಾಗ್ಬಿಡುತ್ತೇನೋ ಅಂತ, ಅದೆಲ್ಲವೂ ಖಂಡಿತ ಖಂಡಿತ ನಮ್ಮ ಮೈಂಡಿಂದ ನಮಗೆ ಗೊತ್ತಿಲ್ಲದೆ ಹೋಗುತ್ತೆ ಗೊತ್ತಾ, ನಿಜವಾಗ್ಲೂ ಹೌದು. ಹಾಗೆ ನಮ್ಮ ಮನೆಗೆ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ಎಂಟ್ರಾಗ್ತಿರುತ್ತೆ ಅಂತ ಅನ್ಸಿದ್ರೆ, ಏನೋ ಒಂದು ಕೆಟ್ಟ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು ಅವೆಲ್ಲವೂ ಕೂಡ ತಡೆ ಹಿಡಿಯುತ್ತೆ, ಮನೆಯ ಹೊಸಲನ್ನ ದಾಟಿ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಹಾಗೆ ಯಾವುದೇ ಯಾವುದೇ ಒಂದು ಮಾಟ ಮಂತ್ರ ಮಾಡಿಸಿರ್ತಾರೆ ನಿಮ್ಮ ಹೆಸರು ಮೇಲೆ ಅದು ಇದು ಅಂತ ಹೇಳಿದ್ರೆ ಅದು ಕೂಡ ಶಕ್ತಿ ಮ ಶಕ್ತಿನೇ ಇರೋದಿಲ್ಲ. ಆ ಒಂದು ಶಕ್ತಿನ ಕೂಡ ಈ ಒಂದು ಮಂತ್ರಾಕ್ಷತೆ ಕಳೆಯುತ್ತೆ, ಆಯಿತಾ? ಈ ಈ ರೀತಿ ಇದನ್ನು ದಿನನಿತ್ಯ ಪೂಜೆ ಮಾಡಿ. ಬೆಳಗ್ಗೆ ಆಗಿಲ್ಲ ಅಂದರೂ ಕೂಡ ಸಂಜೆ ದೇವ್ರ ದೀಪ ಹಚ್ಚಿದ ನಂತರ ಪೂಜೆ ಮಾಡಿ. ಇನ್ನು ಮನೆಯ ಗೃಹಿಣಿಯಾದವಳು ಮುಟ್ಟಾದ ದಿನಗಳಲ್ಲಿ ಅದನ್ನು ಮುಟ್ಟೋದಿಲ್ಲ, ಪೂಜೆ ಮಾಡೋದಿಲ್ಲ, ಇದು ಸರ್ವೇ ಸಾಮಾನ್ಯ. ಆ ಅಂತಹ ಸಮಯದಲ್ಲಿ ಮನೆಯ ಗಂಡು ಮಕ್ಕಳೇನಿರ್ತಾರಲ್ವ ಅವರು ಆ ಒಂದು ಪೂಜೆನ ಮುಂದುವರಿಸಬಹುದು. ಹಾಗೆ ನಿಮ್ಮದು ಶುದ್ಧ ಆದ ನಂತರ ಐದನೇ ದಿವಸದಿಂದ ನೀವು ತಲೆ ಸ್ನಾನ ಮಾಡಿ ತೊಳೆದಿರೋಂಥ ಬಟ್ಟೆನ ಹಾಕ್ಕೊಂಡು ನೀವು ಪೂಜೆಯನ್ನು ಮುಂದುವರಿಸ್ಬೋದು, ಓಕೆನಾ? ಇದು ಎರಡನೇ ಒಂದು ಭಾಗದ್ದು. ಇನ್ನೂ ಒಂದು ಭಾಗ ಏನು ಉಳಿದಿರತ್ತಲ್ವ, ಅದನ್ನು ನೀವು ನಿಮ್ಮ ಮನೆಯಲ್ಲಿ ಹಣವನ್ನು ಎಲ್ಲಿ ಇಡ್ತೀರಿ? ಹಣ ಅಂದರೆ ನೀವು ಲಕ್ಷಗಟ್ಟಲೆ ಜೋಡಿಸಿಡಬೇಕು, ಸಾವಿರಾರು ರೂಪಾಯಿಗಟ್ಟಲೆ ಜೋಡಿಸಿಡ್ತೀರಾ ಅಲ್ಲಿ ಅಂತಲ್ಲ. ಎಲ್ಲರ ಮನೇಲೂ ಅನುಕೂಲ ಒಂದೇ ರೀತಿ ಖಂಡಿತ ಇರೋದಿಲ್ಲ. ಕೆಲವು ಸತಿ ಹುಡುಕಿದ್ರು ಹತ್ತು ರೂಪಾಯಿನೂ ಸಿಕ್ಕದೇ ಇರೋಂಥ ಮನೆಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಏಕೆಂದರೆ ಅಂತಹ ಪರಿಸ್ಥಿತಿಗಳಿರುತ್ತೆ. ಮಕ್ಕಳನ್ನ ಓದಿಸ್ತಾ ಇರ್ತಾರೆ, ವಯಸ್ಸಾಗಿರೋರು ನೋಡ್ಕೊಳ್ತಾ ಇರ್ತಾರೆ, ಸಾಲ ಸೋಲಗಳನ್ನು ಮಾಡಿರ್ತಾರೆ. ಹಾಗಾಗಿ ಇವೆಲ್ಲವೂ ಸಮಸ್ಯೆ ಕಮ್ಮಿ ಆಗಬೇಕಂತ ಹೇಳಿದ್ರೆ ನಾ ಹೇಳಿದ್ದು ಒಂದು ಐವತ್ತು ರೂಪಾಯಿನೋ ಒಂದು ಹನ್ನೊಂದು ರೂಪಾಯಿನೋ ನೀವು ಬೀರಿನಲ್ಲೋ ಅಥವಾ ನಿಮ್ಮ ವಾರ್ಡ್ರೋಬಲ್ಲೋ ಅಥವಾ ಯಾವ್ದಾದ್ರು ಒಂದು ಸ್ಥಳದಲ್ಲಿ ಒಂದು ಡಬ್ಬಿನಲ್ಲಿ ದುಡ್ಡು ಹಾಕಿಡಿ. ಆ ನಂತರ ಆ ಒಂದು ಜಾಗದಲ್ಲಿ ಈ ಒಂದು ಮಂತ್ರಾಕ್ಷತೆಯನ್ನು ಸ್ವಲ್ಪ ಹಾಕಿಡಿ. ಇದು ಮಾತ್ರ ಖಂಡಿತ ಮರಿಬೇಡಿ. ಇದು ತುಂಬ ಅಂದರೆ ತುಂಬ ಮುಖ್ಯವಾದದ್ದು. ದುಡ್ಡು ಇಡುವಂಥ ಜಾಗದಲ್ಲಿ ನೀವು ಇಟ್ಕೋಬೇಕಾಗತ್ತೆ. ನೀವು ದುಡ್ಡು ಇಡೋಕ್ಕೆ ಸಪ್ರೇಟ್ ಜಾಗ ಅಂತ ಇಲ್ಲ ಅಂತ ಹೇಳಿದ್ರೆ ನಾನು ಹೇಳ್ದಂಗೆ ಒಂದು ಡಬ್ಬಿನಲ್ಲಿ ಹಾಕಿಡಿ. ಸ್ಟೀಲ್ ಡಬ್ಬಿ ಆದರೂ ಪರವಾಗಿಲ್ಲ, ಒಂದು ಹತ್ತು ಹನ್ನೊಂದು ರೂಪಾಯಿ, ಒಂದು ಐವತ್ತು ರೂಪಾಯಿ, ಒಂದು ನೂರು ರೂಪಾಯಿ ಎಷ್ಟಾಗುತ್ತೆ, ಅಥವಾ ಏನಿಲ್ಲ ಅಂದರೆ ಸ್ವಲ್ಪ ಚಿಲ್ಲರೆಗಳು ಕೂಡ ಹಾಕಿಟ್ಕೊಳ್ಬೋದು. ಅದರ ಜೊತೆ ಈ ಒಂದು ಮಂತ್ರಾಕ್ಷತೆಯನ್ನು ಹಾಕಿಡಿ. ಹಾಗೆ ಅದಕ್ಕೂ ಕೂಡ ಪ್ರತಿನಿತ್ಯ ಪೂಜೆಯನ್ನು ಮಾಡಿ. ದೇವ್ರ ಮನೇಲಿ ಏನು ಪೂಜೆ ಮಾಡ್ತಿರ್ತೀರಲ್ವ ಅದೇ ರೀತಿ ಅದಕ್ಕೂ ಕೂಡ ಪೂಜೆ ಮಾಡಿ. ಇನ್ನು ಪ್ರತಿದಿನ ಆಗಿಲ್ಲ ಅಂತ ಹೇಳಿದ್ರೆ ಶುಕ್ರವಾರದ ಸಂಜೆ, ಗುರುವಾರದ ಸಂಜೆ, ಭಾನುವಾರದ ಸಂಜೆ ಅದಕ್ಕೆ ಪೂಜೆಯನ್ನು ಮಾಡಿ. ಗುರುವಾರ, ಶುಕ್ರವಾರ ಹಾಗೆ ಭಾನುವಾರ ತಪ್ಪದೆ ಪೂಜೆಯನ್ನು ಮಾಡಿ. ನಿಮಗೆ ಪ್ರತಿ ಆ ಮೂರು ದಿನಗಳು ಕೂಡ ಆಗಿಲ್ಲ ಅಂತ ಹೇಳಿದ್ರೆ ಗುರುವಾರದ ಸಂಜೆ ಹಾಗೆ ಶುಕ್ರವಾರದ ಸಂಜೆ ಪೂಜೆಯನ್ನು ಮಾಡಿ.
ನೀವು ಮಂತ್ರಾಕ್ಷತೆಯನ್ನು ಹಣದ ಜೊತೆ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಏನಿರುತ್ತೆ ಅಲ್ವಾ, ಅದು ನಿಧಾನಕ್ಕೆ ಕಮ್ಮಿ ಆಗ್ತಾ ಬರುತ್ತೆ, ಸುಧಾರಿಸ್ಕೊಳ್ತಾ ಬರ್ತೀರಾ. ನಿಜವಾಗ್ಲೂ ಒಂದೇ ಸಲ ನೀವು ಲಕ್ಷಾಧೀಶ್ವರಾಗ್ಬಿಡ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ ಅಂತ ನಾನು ಖಂಡಿತ ಹೇಳಲ್ಲ. ತಪ್ಪು ತಪ್ಪು ಮಾಹಿತಿನ ಖಂಡಿತ ಕೊಡಬಾರ್ದು. ಆದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಏನಿರುತ್ತಲ್ವ ಅದು ನಿಜವಾಗ್ಲೂ ಸುಧಾರಿಸುತ್ತೆ. ಸ್ವಲ್ಪ ನಿಮಗೆ ಸುಧಾರಿಸ್ಕೊಳ್ಳೋದಕ್ಕೆ, ಉಸಿರಾಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡುತ್ತೆ. ಅಂದರೆ ನಿಮಗೆ ಹಣ ಬರೋದಕ್ಕೆ ಏನಾದರೂ ಒಂದು ದುಷ್ಟಶಕ್ತಿಗಳಿಂದ ಅಥವಾ ಯಾವುದೋ ಒಂದು ಇದರಿಂದ ನಿಮಗೆ ಅಡೆತಡೆ ಆಗ್ತಾ ಇದ್ದರೆ ಅದೆಲ್ಲವನ್ನು ಈ ಗುರು ರಾಘವೇಂದ್ರ ಸ್ವಾಮಿಗಳು ನೀಡಿರುವಂತಹ ಒಂದು ಮಂತ್ರಾಕ್ಷತೆಯಿಂದ ಸಮಸ್ಯೆ ಬಗೆಹರಿತಾ ಬರುತ್ತೆ. ಈಗ ಇನ್ನೊಂದು ಸಪ್ರೇಟ್ ಪಾರ್ಟ್ ಏನು ನಾನು ಹೇಳಿದೆ ನಿಮಗೆ ಶುರುನಲ್ಲೇ, ಅದನ್ನು ಸಪ್ರೇಟ್ ಒಂದು ಸ್ಟೀಲ್ ಡಬ್ಬಿನಲ್ಲಿ ಅಥವಾ ಪೇಪರಲ್ಲಿ ಕಟ್ಟಿ ದೇವ್ರ ಕೋಣೆಯಲ್ಲಿ ಇಡಿ ಅಂತ ಹೇಳಿದ್ನಲ್ಲ, ಅದು ಯಾಕೆ ಅಂತ ಹೇಳಿದ್ರೆ, ಈಗ ನೀವು ಈ ಥರ ಸಪ್ರೇಟಾಗಿ ಇಟ್ಕೊಂಡಿರ್ತೀರಲ್ವ ಬೀರು ಅಥವಾ ವಾರ್ಡ್ರೋಬಲ್ಲಿ, ಅದು ನೀವು ದಿನನಿತ್ಯ ಪೂಜೆ ಮಾಡ್ತಾ ಇರ್ತೀರ, ಸರಿ ಓಕೆ. ಆದರೆ ಈಗ ಹೆಣ್ಮಕ್ಳು ಮೈಲ್ಗೆ ಆದಾಗ ಅಥವಾ ಮನೆ ಗೃಹಿಣಿ ಮೈಲ್ಗೆ ಮುಟ್ಟಾದಾಗ ಅದನ್ನು ಮುಟ್ಟಬೇಕಾಗುತ್ತೆ. ಅಂದರೆ ಅದನ್ನು ನೀವು ಡೈರೆಕ್ಟಾಗಿ ಮುಟ್ಟಿಲ್ಲ ಅಂದರೂ ಅಲ್ಲಿ ಸುತ್ತಮುತ್ತ ಬಟ್ಟೆ ಎಲ್ಲ ಮುಟ್ಟೋದಕ್ಕೆಲ್ಲ ತಗೊಂಡೇ ತಗೊಳ್ತೀರ. ಆಗ ಅದು ಅಶುದ್ಧ ಆಗಿರುತ್ತೆ, ಅದು ಶಕ್ತಿನ ಅದು ಕಳ್ಕೊಳ್ಳುತ್ತೆ. ಅಂಥ ಸಮಯದಲ್ಲಿ ನೀವು ಐದನೇ ದಿನ ಸ್ನಾನ ಮಾಡಿದ ನಂತರ ಅದನ್ನು ತೆಗೆದು ಯಾವ್ದಾದ್ರು ಗಿಡದ ಬಳಿನಲ್ಲಿ ಹಾಕಿ, ಯಾರು ತುಳಿಯೋ ಜಾಗದಲ್ಲಿ ಹಾಕಬೇಡಿ. ಆ ನಂತರ ನೀವು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀರಲ್ವ, ಅದನ್ನು ಮತ್ತೆ ಆ ಜಾಗದಲ್ಲಿ ಹಾಕಿಡಿ. ಓಕೆನಾ? ಈಗ ಅರ್ಥ ಆಯ್ತಲ್ವ ಯಾಕೆ ಅಂತ ಅದೊಂದು. ಆಮೇಲೆ ಇನ್ನೊಂದು, ನೀವು ಹೊರಗಡೆ ಪ್ರಯಾಣ ಮಾಡುವಾಗ, ದೂರ ದೂರಗಳಿಗೆ ಪ್ರಯಾಣ ಮಾಡುವಾಗ ನೀವು ಅದನ್ನು ನಿಮ್ಮ ಬಲಭಾಗದಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ವಾಹನದಲ್ಲಿ ಇಟ್ಕೊಳ್ಳಿ, ಕಾರ್ ಅಥವಾ ಟೂ ವೀಲರ್, ಅಥವಾ ನೀವು ಬೇರೆ ಕಡೆ ಟ್ರಾವೆಲ್ ಮಾಡ್ತಿರ್ತೀರ, ನೀವು ಬೇರೆ ವೆಹಿಕಲಲ್ಲಿ ಅಂದರೆ ಬಸ್ಸು ಅಥವಾ ಟ್ರೈನು, ಫ್ಲೈಟು ಈ ಥರ. ಆ ಸಮಯದಲ್ಲಿ ಒಂದು ಸಣ್ಣ ಪೇಪರ್ ಚೂರಿಗೆ ಈ ಒಂದು ಮಂತ್ರಾಕ್ಷತೆನ ಹಾಕ್ಕೊಂಡು ನಿಮ್ಮ ಜೊತೆಗೆ ಅದನ್ನು ಕ್ಯಾರಿ ಮಾಡಿ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಅಥವಾ ನೀವು ಸಪ್ರೇಟಾಗಿ ಏನಾದ್ರು ಬಾಕ್ಸ್ ಕ್ಯಾರಿ ಮಾಡ್ತಿದ್ರೆ ಅದನ್ನೆಲ್ಲ ಇಟ್ಕೊಳ್ಳಿ. ಹೀಗೆ ಕ್ಯಾರಿ ಮಾಡಿ, ಆವಾಗ ತುಂಬ ಒಳ್ಳೆಯದಾಗತ್ತೆ. ಏನೇ ಒಂದು ಅಪಶಕುನ ಆಗೋದಿದ್ರೂ ಅದೆಲ್ಲವೂ ಕೂಡ ತಡೆ ಹಿಡಿಯುತ್ತೆ ಈ ಒಂದು ರಾಯರ ಸುವರ್ಣ ಮಂತ್ರಾಕ್ಷತೆ. ಇನ್ನು ನೀವು ಏನೋ ಹೊಸದಾಗಿ ಶುರು ಮಾಡ್ತಿರ್ತೀರ, ಒಂದು ಉದ್ಯೋಗ ಆಗಿರಬಹುದು, ಒಂದು ವ್ಯಾಪಾರ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಅಥವಾ ನೀವು ಹೊಸ ಮನೆ ಸೈಟು ಗುದ್ಲಿ ಪೂಜೆ ಅಥವಾ ಪೂಜೆ ಮಾಡಿಸ್ತಾ ಇರ್ತೀರ, ಶುರು ಮಾಡ್ತಾ ಇರ್ತೀರ, ಅಂದರೆ ಹೊಸ ಹೆಜ್ಜೆನ ಇಡ್ತಾ ಇರ್ತೀರ. ಅಂಥ ಸಮಯದಲ್ಲಿ ಕೂಡ ನೀವು ಈ ಒಂದು ಅಕ್ಷತೆ ಕಾಳನ್ನ ಸ್ವಲ್ಪ ಹಾಕಿ ಶುರುನ ಮಾಡಿ, ತುಂಬ ಒಳ್ಳೆಯದು. ಅಥವಾ ನೀರು ಅಂದರೆ ಬೋರ್ವೆಲ್ ಕೊರೆಸ್ತಾ ಇರ್ತೀರ, ಬಾವಿ ತೋಡಿಸ್ತಾ ಇರ್ತೀರ, ಈ ರೀತಿ ಸಂದರ್ಭದಲ್ಲಿ ಕೂಡ ನೀವು ಆ ಜಾಗದಲ್ಲಿ ಸ್ವಲ್ಪ ಹಾಕಿ ಕೆಲಸನ ಶುರು ಮಾಡಿ, ಖಂಡಿತ ಖಂಡಿತ ಯಶಸ್ಸು ಸಿಕ್ಕೋದು ಗ್ಯಾರಂಟಿ. ಹಾಗಾಗಿ ಈ ರೀತಿ ಈ ಒಂದು ಸುವರ್ಣ ಮಂತ್ರಾಕ್ಷತೆಗಳನ್ನು ನೀವು ಉಪಯೋಗಿಸ್ಕೊಳ್ಬೋದು. ಎಲ್ಲರೂ ಈ ಒಂದು ರಾಯರ ವರ್ಧಂತಿ ಅಥವಾ ರಾಯರ ಜನ್ಮ ವಾರ್ಷಿಕೋತ್ಸವದ ದಿನ ತರುವಂತಹ ಮಂತ್ರಾಕ್ಷತೆ ಮಾತ್ರ ಅಲ್ಲದೆ, ಯಾವಾಗ ನೀವು ಮಠಕ್ಕೆ ಹೋದಾಗಲೂ ನಿಮ್ಗೆ ಮಂತ್ರಾಕ್ಷತೆ ಏನು ಸಿಗುತ್ತಲ್ವ ಅದನ್ನು ಕೂಡ ಇದೇ ರೀತಿಯಲ್ಲಿ ನೀವು ಬಳಸ್ಕೊಳ್ಬೋದು. ಎಲ್ಲರೂ ಕೂಡ ಇದರ ಒಂದು ಒಳ್ಳೆಯ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ gururaghavendraswamy ಅಥವಾ rayaru ಆಶೀರ್ವಾದ ನಿಮಗೆಲ್ರಿಗೂ ಸಿಗಲಿ, ನಿಮ್ಮ ಕುಟುಂಬದ ಮೇಲೂ ಇರಲಿ. ನೀವೇನು ಸಂಕಲ್ಪ ಮಾಡ್ಕೊಳ್ತೀರಾ ಅದು ಒಳ್ಳೆ ಥರದಲ್ಲಿ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.